ಈ ಒಂದು ಕೆಲಸವನ್ನು ನೀವು 31ನೇ ತಾರೀಕು ಒಳಗಡೆ ಮಾಡಿಲ್ಲ ಅಂತ ಅಂದರೆ ಗೃಹಲಕ್ಷ್ಮಿ ಹಣ ಏನು ಬರ್ತಿದೆಯೋ ಪ್ರತಿ ತಿಂಗಳು 2000 ಅದು ಸ್ಟಾಪ್ ಆಗುವಂಥ ಚಾನ್ಸಸ್ ಇದೆ. ರೀಸೆಂಟಾಗಿ ಮಹಿಳಾ ಮತ್ತು ಮಕ್ಕಳ ಸಚಿವೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, 31ನೇ ತಾರೀಕು ಒಳಗಡೆ ಎಲ್ರಿಗೂ ಕೂಡ 8,000 ಬರುತ್ತೆ ಅಂತ. 8,000 ಬರುತ್ತೆ ಅಂತ ಅಂದರೆ ನಿಮಗೆ ಮೊದಲನೇ ಕಂತಿಂದ ಈ ನಾಲ್ಕನೇ ಕಂತಿನವರೆಗೂ ಯಾವುದೇ ಒಂದು ಹಣ ಬಂದಿಲ್ಲ ಅಂತಂದರೆ ನಿಮಗೆ 8,000 ಬರುತ್ತೆ. ಅಥವಾ ಮೊದಲನೇ ಕಂತಿನ ಬಂದಿದೆ ಅಂತಂದರೆ 6,000, ಮತ್ತು ಎರಡನೇ ಕಂತಿನವರೆಗೂ ಬಂದಿದೆ ಅಂತಂದರೆ 4,000, ಮೂರನೇ ಕಂತಿನವರೆಗೂ ಬಂದಿದೆ ನಾಲ್ಕನೇ ಕಂತಿನ ಬಂದಿಲ್ಲ ಅಂತಂದರೆ 2,000, ಅದು ಈ ರೀತಿ ಇರುತ್ತೆ. ಬಟ್ ಈ ಒಂದು ಕೆಲಸವನ್ನು ನೀವು ಮಾಡಿಲ್ಲ ಅಂತ ಅಂದರೆ ನಿಮಗೆ ಯಾವ ಒಂದು ಹಣವೂ ಕೂಡ ಬರೋದಿಲ್ಲ, ಮತ್ತು ನಿಮ್ಮ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೂಡ ಸ್ಟಾಪ್ ಆಗುವಂಥ ಚಾನ್ಸಸ್ ಇದೆ. ಹೌದು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹೇಳಿರೋ ರೀತಿ ಆಧಾರ್ ಅಪ್ಡೇಟ್ ರೀಸೆಂಟಾಗಿ ಬಂದಿರುವಂಥ ಅಪ್ಡೇಟ್ನ ಪ್ರಕಾರ ನಾವು ಯಾವುದೇ ಒಂದು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಆಗಿರ್ಬೋದು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮತ್ತು ಯಾವುದೇ ಒಂದು ಸರ್ಕಾರಿ ಕೆಲಸಕ್ಕೆ ಆಗಿರ್ಬೋದು, ಯಾವುದೇ ಒಂದು ಕೆಲಸಕ್ಕೆ ನಮಗೆ Aadhaar card must and should ನಮಗೆ ಬೇಕಾಗತ್ತೆ. ಸೊ ಅದೇ ರೀತಿ ರೀಸೆಂಟಾಗಿ ಬಂದಿರುವಂಥ ಅಪ್ಡೇಟ್ನ ಪ್ರಕಾರ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ನಿಮಗೆ ಈ ಒಂದು ಕಾಂಗ್ರೆಸ್ ಕೊಟ್ಟಿರುವಂಥ 5 ಗ್ಯಾರಂಟಿ ಏನಿರುತ್ತೆ ಅದರಲ್ಲಿ ಬರುವಂಥ ಯಾವುದೇ ಒಂದು ಸವಲತ್ತು ನಿಮಗೆ ಸಿಗೋದಿಲ್ಲ. ಓಕೆನಾ? ನೀವು ಒಂದು 10 ವರ್ಷದ ಹಿಂದೆ ಏನಾದರೂ ನೀವು ಆಧಾರ್ ಕಾರ್ಡ್ನ ಮಾಡಿಸಿದ್ದೀರಾ ಅಂತ ಅಂದರೆ ಆ ಒಂದು ಆಧಾರ್ ಕಾರ್ಡ್ನ ಮಧ್ಯದಲ್ಲಿ ನೀವು ಯಾವಾಗಾದ್ರೂ ಏನನ್ನ ಚೇಂಜಸ್ ಮಾಡೋದಕ್ಕಾದ್ರೂ ಕೂಡ ಕೊಟ್ಟಿರಬೇಕಾಗತ್ತೆ. ಅಂದರೆ ಆಧಾರ್ ಕಾರ್ಡಲ್ಲಿ ನಿಮ್ಮ ಒಂದು ನೇಮನ್ನು ಅಪ್ಡೇಟ್ ಮಾಡೋದಕ್ಕೆ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಮೊಬೈಲ್ ನಂಬರನ್ನ ಅಪ್ಡೇಟ್ ಮಾಡೋದಕ್ಕೆ ಆಗಿರ್ಬೋದು. ಈ ರೀತಿ ನೀವು ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಂಡಿದ್ದೀರಾ ಈ ಒಂದು 10 ವರ್ಷದಲ್ಲಿ ಅಂತ ಅಂದರೆ ನಿಮಗೇನಾಗುತ್ತೆ ಅಂತಂದರೆ ಅದು ಅಪ್ಲಿಕೇಬಲ್ ಆಗೋದಿಲ್ಲ. ಯಾರು 10 ವರ್ಷದ ಹಿಂದೆ ಆಧಾರ್ ಕಾರ್ಡ್ನ ಮಾಡಿಸಿರ್ತಾರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾರು ಒಂದು ಅಪ್ಡೇಟನ್ನು ಕೂಡ ಆಧಾರ್ ಕಾರ್ಡಲ್ಲಿ ಮಾಡಿಸಿರೋದಿಲ್ಲ, ಅವರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಸೊ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ 31ನೇ ತಾರೀಕು ಒಳಗಡೆ. ಇದು ರೀಸೆಂಟಾಗಿ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.